Hi, hello, welcome back my YouTube channel.
Hi, hello, welcome back ಏನ
My
my YouTube ಆಯ್ತು.
<laughs> ಮೈ ಇಲ್ಲಿಗೆ ಕೇಳಿ, my YouTube YouTube channel.
ಹೋಗ್ರಿ. My YouTube YouTube channel.
ಅಯ್ಯೋ, ತಲೆ ಎಲ್ಲ ಕರ್ಕೊತಿದ್ಯಲ್ಲ ಕಾಕ.
ಹೋಗ್ರಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಮ್ಮ ಮಮ್ಮಿ ಮಾಡುವ ಸ್ಪೆಷಲ್ ಬಾತ್ ಇವಾಗ ನಾನು ಹೇಳ್ತೀನಿ, ತುಂಬಾ ಚೆನ್ನಾಗಿರುತ್ತೆ. ಎಣ್ಣೆ ಕಾಯಕ್ಕೆ ಇಟ್ಕೊಳ್ಳಿ, ಹಾಗೆ ಸಾಸಿವೆ ಹಾಕ್ಕೊಳ್ಳಿ, ಮತ್ತು ಒಣಮೆಣ್ಸಿನ್ಕಾಯಿ ಹಾಕ್ಕೊಳ್ಳಿ, ಮಿಸ್ ಮಾಡಬೇಡಿ ಆಯಿತಾ. ಮತ್ತು ಆಮೇಲೆ ಈರುಳ್ಳಿ ಹಾಕ್ಕೊಳ್ಳಿ, ರೆಡ್ ಆಗೋವರೆಗೂ ಹುರ್ಕೊಳ್ಳಿ. ಆ ಈರುಳ್ಳಿ ಸ್ಮೆಲ್ ಯಾರ್ಯಾರಿಗೆ ಇಷ್ಟ ಇದೆಯೋ ಇಲ್ವೋ ಯಪ್ಪ, ನನಗಂತೂ ಆ ಸ್ಮೆಲ್ ಕಂಡ್ರೇ ಆಗಲ್ಲ. ಅದನ್ನು ಕಟ್ ಮಾಡಬೇಕು ಅಂದ್ರೂ ಇನ್ನೂ ಆಗಲ್ಲ ನನಗೆ. ಅದು ರೆಡ್ ಆಗೋವರೆಗೂ ಹುರ್ಕೊಳ್ಳಿ, ಫುಲ್ಲು ಫ್ರೈ ಆಗೋ ಥರ ಹುರ್ಕೊಳ್ಳಿ ಆಯಿತಾ. ನನಗೆ ಮಾಡೋಕ್ಕೆ ಬರಲ್ಲ ನಮ್ಮ ಮಮ್ಮಿ ಥರ ಬಾತು, ಬಟ್ ನಮ್ಮ ಮಮ್ಮಿ ಮಾಡೋದನ್ನ ನಾನು ಸುಮ್ಮನೆ ತೋರಿಸ್ತಾ ಇದ್ದೀನಿ ಅಷ್ಟೆ. ತುಂಬ ಚೆನ್ನಾಗಿರುತ್ತೆ, ಮನೇಲಿ ಒಂದು ಸತಿ ಟ್ರೈ ಮಾಡಿ. ಈರುಳ್ಳಿ ಸ್ವಲ್ಪ ಬ್ರೌನಿಷ್ ಆದಮೇಲೆ ಅದಕ್ಕೆ ನೀವು ತರಕಾರಿನ ಆ್ಯಡ್ ಮಾಡ್ಕೊಳ್ಳಿ. ಯಾವ್ಯಾವ ತರಕಾರಿ ಅಂತ ಹೇಳ್ತೀನಿ. ಕ್ಯಾರೆಟ್, ಬೀನೀಸ್, ಆಲೂಗೆಡ್ಡೆ ಮತ್ತು ಇನ್ನೊಂದು ಸೀಮೆ ಬದನೆಕಾಯಿ. ನಿಮ್ಗೆ ಯಾವ್ಯಾವ ತರಕಾರಿ ಅನಿಸುತ್ತೆ ಆ ತರಕಾರಿನೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಇದೊಂಥರ ನಮ್ಮ ಮಮ್ಮಿ ಮಾಡೋ ಸ್ಪೆಷಲ್ ಬಾತ್ ಅನ್ನಲ್ಲ, ಈ ಕಡೆ ಟೊಮೊಟೊ ಬಾತ್ ಥರನೂ ಇರಲ್ಲ, ಈ ಕಡೆ ತರಕಾರಿ ಬಾತ್ ಥರನೂ ಇರಲ್ಲ, ಫುಲ್ ಮಿಕ್ಸ್ ಇರುತ್ತೆ. ನಮ್ಮ ಮಮ್ಮಿ ಬಟಾಣಿನೂ ಆ್ಯಡ್ ಮಾಡಿದ್ದಾರೆ. ಎಲ್ಲನೂ ಹಾಕ್ಕೊಳ್ಳಿ, ನಿಮ್ಗೆ ಯಾವ ಇಷ್ಟ ಆಗುತ್ತೋ ತರಕಾರಿ ಅದನ್ನೆಲ್ಲ ಹಾಕ್ಕೊಳ್ಳಿ. ನಮ್ಮನೇಲಿ ಅವತ್ತಿಷ್ಟಿತ್ತು, ಅದಕ್ಕೆ ಇಷ್ಟು ಹಾಕಿದ್ದೀವಿ ಅಷ್ಟೆ. ತುಂಬಾ ಚೆನ್ನಾಗಿ ಬರುತ್ತೆ. ಅದು ಸ್ವಲ್ಪ ಎಣ್ಣೆಲೇ ಫ್ರೈ ಆಗಬೇಕು, ಒಂದು ಕಾಲು ಭಾಗ ಎಣ್ಣೆಲೇ ಫ್ರೈ ಆಗಕ್ಕೆ ಬಿಡಿ. ಹಾಗೆ ನಮ್ಮ ಮಮ್ಮಿ ಸೈಡಲ್ಲಿ ಬಿಸಿನೀರು ಕಾಯಕ್ಕೆ ಇಟ್ಟಿದ್ದಾರೆ, ಏಕೆಂದರೆ ತರಕಾರಿ ಬೇಗ ಬೇಯಲಿ ಅಂತ ಇಟ್ಟಿದ್ದಾರೆ. ಹಾಗೆಯೇ ರುಬ್ಕೊಳ್ಳೋಕೆ ಏನೇನು ಬೇಕು ಅಂತ ಹೇಳ್ತೀನಿ ಬನ್ನಿ. ಟೊಮೊಟೊ, ಹಾಗೆ ಖಾರದ ಪುಡಿ, ಈರುಳ್ಳಿ, ತೆಂಗಿನಕಾಯಿ, ಸ್ವಲ್ಪ ಶುಂಠಿ ಮತ್ತು ಮಸಾಲೆ ಐಟಮ್ ಬೇಕಲ್ಲ ಅದನ್ನೆಲ್ಲ ಹಾಕ್ಕೊಳ್ಳಿ. ಟೊಮೊಟೊನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ಹುಳಿ ನಮ್ಮನೇಲಿ ಖಾರ ಜಾಸ್ತಿ ತಿಂತಾರೆ, ಹಾಗೆ ಸ್ವಲ್ಪ ಹುಳಿ ಅಂಶನೂ ಜಾಸ್ತಿ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾವು ತರಕಾರಿ ಬೇಯ್ಸೋಕೆ ಇಟ್ಕೋದಲ್ವ, ಅದಕ್ಕೇ ಟೊಮೊಟೊ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಟೊಮೊಟೊ ಅಲ್ಲೂ ಹಾಕ್ಕೊಳ್ಳಿ, ಇಲ್ಲೂ ಹಾಕ್ಕೊಳ್ಳಿ. ಅಲ್ಲಿ ಎರಡು ಹಾಕಿದರೆ ಇಲ್ಲಿಗೂ ಎರಡೇ ಹಾಕ್ಕೊಳ್ಳಿ. ಸ್ವಲ್ಪ ಹುಳಿ ಅಂಶ ಇದ್ದರೆ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಸ್ವಲ್ಪ ಬೇಯಕ್ಕೆ ಬಿಡಿ, ಸ್ವಲ್ಪ ತಟ್ಟೆ ಮುಚ್ಚಿಡಿ. ಹಾಗೆಯೇ ಇದರಲ್ಲೊಂದು ಫಿ ಒಂದು ಕಾಲು ಭಾಗ ಬೆಂದು ಬೇಯಕ್ಕೆ ಬಿಟ್ಬಿಡಿ. ಹಾಗೆಯೇ ಆಡಿಸ್ಕೊಳ್ಳೋಕೆ ಹೋಗೋಣ ಬನ್ನಿ. ಸ್ವಲ್ಪ ನೀರು ಹಾಕ್ಕೊಂಡು ರುಬ್ಕೊಳ್ಳಿ ಚೆನ್ನಾಗಿ, ಅಂದರೆ ಚೆನ್ನಾಗಿ ಅಂದರೆ ಫುಲ್ಲು ಫೈನ್ ಪೇಸ್ಟ್ ಥರ ಎಲ್ಲ ರುಬ್ಬಕ್ಕೆ ಹೋಗ್ಬೇಡಿ, ಸ್ವಲ್ಪ ತರಿ ತರಿನೇ ಇರಲಿ. ಆ ತರಿ ಇದ್ರೇ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಅದು ಬಾಯಿ ಬಾಯಿಗೆ ಸಿಗ್ತಿರುತ್ತಲ್ವ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಕನ್ಸಿಸ್ಟೆನ್ಸಿಲಿ ಇರಬೇಕು. ತೋರಿಸ್ತೀನಿ, ಇದು ಬಿಚ್ಚೋಕ್ಕಾಗ್ತಿಲ್ಲ ಅದಕ್ಕೇ. ಈ ಕನ್ಸಿಸ್ಟೆನ್ಸಿಲಿದ್ದರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ಇಷ್ಟು ಇಷ್ಟು ಮಾಡ್ಕೊಳ್ಳಿ, ತುಂಬಾ ಪೇಸ್ಟ್ ಥರ ಮಾಡಿಕೊಂಡ್ರೆ ಚೆನ್ನಾಗಿರಲ್ಲ. ಹಾಗೆಯೇ ತರಕಾರಿ ಬೇಯಕ್ಕೆ ಹಾಕಿದ್ವಿ ಅಲ್ವಾ, ಅದಕ್ಕೆ ನೀರು ಆ್ಯಡ್ ಮಾಡ್ಕೊಳ್ಳಿ. ನಮ್ಮಲ್ಲಿ ಯಾವಾಗಲೂ ಸ್ವಲ್ಪ ತೆಳ್ಳಗೆ ತಿನ್ನೋದಲ್ವ, ಅದಕ್ಕೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೋತೀವಿ. ಇದನ್ನು ತೆಳ್ಳಗೆ ಮಾಡಿದ್ರೇ ಚೆನ್ನಾಗಿರೋದು, ಸ್ವಲ್ಪ ಗಟ್ಟಿಯಾಗಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಬರಲ್ಲ. ಕುದೀತಾ ಇದೆ ನೋಡಿ ತರಕಾರಿ ಬೇಯಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಬೆಂದು ಇಲ್ಲ ಅಂದಮೇಲೆ ಅಕ್ಕಿ ತೊಳೆದಿಟ್ಕೊಳ್ಳಿ. ಅಕ್ಕಿ ಸೊಸೈಟಿ ಅಕ್ಕಿನೇ ಹಾಕಿ, ಬೇರೆ ಅಕ್ಕಿ ಹಾಕಿದ್ರೆ ಚೆನ್ನಾಗಿ ಬರಲ್ಲ. ಸೊಸೈಟಿ ಅಕ್ಕಿನ ಮೂರು ಸತಿ ತೊಳೆದು ಇಟ್ಕೊಂಡಿರೋದಿದು. ತುಂಬಾ ಚೆನ್ನಾಗಿ ತೊಳೀರಿ, ಇಲ್ಲಾಂದರೆ ಆ ಸ್ಮೆಲ್ ಒಂಥರ ಬರ್ತಿರುತ್ತಲ್ಲ, ಆ ಸ್ಮೆಲ್ ಇರುತ್ತೆ. ಇವಾಗ ಇಷ್ಟು ಬೆಂದಿದೆ ಅಲ್ವಾ, ಅದಕ್ಕೆ ಅಕ್ಕಿ ಆ್ಯಡ್ ಮಾಡ್ಕೊಳ್ಳಿ. ಆ್ಯಡ್ ಮಾಡಾದ್ಮೇಲೆ ಸ್ವಲ್ಪ ಕೈ ಆಡಿ. ನಮ್ಮ ಮಮ್ಮಿ ಅಲ್ಲಿರೋ ಬರೋ ಅಕ್ಕಿನೆಲ್ಲ ಅದರೊಳಗಡೆ ಹಾಕ್ಬಿಡ್ಬೇಕಿಲ್ಲ, ಸಮಾಧಾನ ಇರಲ್ಲ ಅಲ್ವಾ, ಅಮ್ಮಂದ್ರಿಗೆ ಅದೇ ಥರ ಅಲ್ವಾ. ಅದನ್ನು ಬೇಯಕ್ಕೆ ಬಿಡಿ. ಇವಾಗ ಇವಾಗ ನಾವು ಅದು ಸ್ವಲ್ಪ ಎಲ್ಲ ನೀಟಾಗಿ ಕುದ್ದಾದ್ಮೇಲೆ ಖಾರ ಖಾರ ಹಾಕ್ಕೊಳ್ಳಿ. ರುಬ್ಕೊಂಡಿರ್ತೀರಲ್ಲ ಖಾರ, ಅಲ್ಲಿಗೆ ಮಿಕ್ಸ್ ಮಾಡ್ಕೊಳ್ಳಿ. ಅಕ್ಕಿ ಹಾಕಿ ಒಂದೆರಡು ಕುದಿ ಬಂದಮೇಲೆ ಖಾರ ಹಾಕ್ಕೊಳ್ಳಿ. ಎಲ್ಲ ನೀಟಾಗಿ ತೊಳೆದು ರುಬ್ಬಿರೋದನ್ನು ನೀರನ್ನ ಅದರೊಳಗಡೆ ಹಾಕ್ಕೊಳ್ಳಿ. ಹಾಗೆಯೇ ಇದು ಎರಡು ಕುದಿ ಬಂದಮೇಲೆ ಉಪ್ಪು, ಇದಕ್ಕಿಂತ ಮುಂಚೆನೂ ಹಾಕ್ಬೋದು, ಆವಾಗ ತರಕಾರಿ ಕುದೀತಿರುತ್ತಲ್ಲ ಆವಾಗಲಾದ್ರು ಹಾಕ್ಬೋದು. ಇಲ್ಲ ಈ ಕನ್ಸಿಸ್ಟೆನ್ಸಿಗೆ ಬಂದಾಗ ಇವಾಗ ಈ ಥರ ಕುದೀತಿರ್ಬೇಕಾದ್ರೆ ಉಪ್ಪು ಹಾಕ್ಕೊಳ್ಳಿ ಎಷ್ಟಕ್ಕೆ ಬೇಕಷ್ಟು. ಆವಾಗ ನಮ್ಮ ಮಮ್ಮಿ ಪಕ್ಕದಲ್ಲಿ ಬಜ್ಜಿ ಮಾಡ್ತಾಯಿದ್ರು. ಬಜ್ಜಿಗೆ ಏನೇನು ಬೇಕು ಅಂತ ನಿಮಗೆ ಗೊತ್ತು. ಕಡಲೆ ಹಸಿಟ್ಟು, ಅಚ್ಕಾರದ ಪುಡಿ, ಉಪ್ಪು ಇಷ್ಟು ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ ವಾಟರಲ್ಲಿ ಅಷ್ಟೇ. ಇದು ಪಕ್ಕದಲ್ಲಿ ಬೇಯ್ತಾ ಇತ್ತು. ತುಂಬ ಬೇಯಕ್ಕೆ ಬಿಟ್ಬೇಡಿ, ಹಾಗೆ ಸ್ವಲ್ಪ ಕೈಯಾಡಿ, ಇಲ್ಲಾಂದರೆ ಹಂಡು ಹತ್ಕೊಂಡ್ಬಿಡುತ್ತೆ ಅಂತಾರಲ್ಲ, ಹಾಗಾಗಿಬಿಡುತ್ತೆ. ಚೆನ್ನಾಗಿ ಬೇಯ್ಸಕ್ಕೆ ಬಿಡಿ.
ಹಾಗೆಯೇ ಕೈ ಆಡ್ತಾನೇ ಇರಿ, ಇಲ್ಲಾಂದರೆ ಇದು ಮಾಡಿಬಿಡುತ್ತೆ. ಕುಕ್ಕರಲ್ಲಾದರೆ ಏನು ಪ್ರಾಬ್ಲಮ್ ಇಲ್ಲ, ಹಾಕಿಟ್ಬಿಡ್ಬೋದು. ಬಟ್ ಇದು ತುಂಬಾ ತೆಳ್ಳಗೆ ಮಾಡಿ ತೆಳ್ಳಗೆ ಮಾಡ್ತಾರಲ್ವ ನಮ್ಮಮ್ಮ, ಅದಕ್ಕೇ ಕುಕ್ಕರಲ್ಲೇ ಮಾಡ್ತಾರೆ. ಇಲ್ಲಾಂದರೆ ನಾರ್ಮಲ್ ಬೋಸಿಲಾದರೂ ಮಾಡ್ತಾರೆ, ಎರಡರಲ್ಲಾದರೂ ಓಕೆ. ಬಟ್ ತುಂಬಾ ಚೆನ್ನಾಗಿರುತ್ತೆ ಈ ಥರದ್ದು. ನಮ್ಮನೇಲಿ ಯಾರೂ ಗಟ್ಟಿಗೆ ತಿನ್ನಲ್ಲ, ಯಾರೂ ಇಷ್ಟವೂ ಪಡಲ್ಲ ಆ ಥರ, ಇದೇ ಥರ ಇಷ್ಟಪಡೋದು. ಹಾಗೆಯೇ ನಮ್ಮ ಮಮ್ಮಿ ಪಕ್ಕದಲ್ಲಿ ಬಜ್ಜಿ ಹಾಕ್ತಾಯಿದ್ರು, ತುಂಬಾ ಚೆನ್ನಾಗಿತ್ತು. ಇವಾಗ ಎಲ್ಲ ಆಯಿತು. ನಾವು ಇದೇ ಕನ್ಸಿಸ್ಟೆನ್ಸಿ ಇಟ್ಕೊಂಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಟೊಮೊಟೊ ಇದೊಂಥರ ಟೊಮೊಟೊ ತರಕಾರಿ ಮಿಕ್ಸ್ ಸ್ಪೆಷಲ್ ಬಾತ್ ಇದು. ನಮ್ಮನೇಲೆಲ್ಲ ತುಂಬ ಇಷ್ಟಪಡ್ತಾರೆ, ತುಂಬಾ ಚೆನ್ನಾಗಿ ಬರುತ್ತೆ. ಎಲ್ಲರೂ ಮನೇಲಿ ಒಂದು ಸರಿನಾದರೂ ಟ್ರೈ ಮಾಡಲೇಬೇಕು, ತುಂಬಾ ಚೆನ್ನಾಗಿರುತ್ತೆ ಇದು. ಮನೇಲಿ ಯಾರು ಒನ್ಸ್ ಟ್ರೈ ಮಾಡಿ. ನಮ್ಮನೇಲೆಲ್ಲ ಇಷ್ಟೇ ತೆಳ್ಳಗೆ ತಿನ್ನೋದು. ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಇರಬೇಕು ಎಲ್ಲ. ತುಂಬಾ ಚೆನ್ನಾಗಿತ್ತು.
ಹಾಯ್, ಇವತ್ತು ನಾವು ಎಲ್ಲಿಗೆ ಹೋಗ್ತಾ ಇದೀವಿ ಅಂತಂದ್ರೆ, ಎಲ್ಲಿಗೆ ಅಣ್ಣ? ಎಲ್ಲಿಗೆ ಹೋಗ್ತಾ ಇದೀವಿ ಅಣ್ಣ?
ಸುಗಮ ಸಂಗೀತ.
ಸುಗಮ ಸಂಗೀತ. ಸುಗಮ ಸಂಗೀತ ಕರ್ಕೊಂಡಿದ್ದು ನನಗಂತೂ ಗೊತ್ತಿಲ್ಲ. ಅವ್ನು ಕರ್ಕೊಂಡು ಹೋಗಿದ್ದಕ್ಕೆ ನಾನು ಹೋಗ್ತಾ ಇದ್ದೀನಿ. ಅಲ್ಲಿ ಅಲ್ಲೋಗಿ ಸಿಗುವ, ಬಾಯ್. ಯಾರ ಮನೇಲಿ ಬಾತ್ ಮಾಡ್ತಾವ್ರೆ ಅನ್ಸುತ್ತೆ, ಗಮ್ಮಂತೈತೆ. ಇಲ್ಲ, ಇಲ್ಲೇನಾ? ಇವಾಗ ಇಳ್ದು ಒಳಗಡೆ ಹೋಗ್ತಾ ಇದ್ದೀನಿ. ಯಾರ ಫಂಕ್ಷನ್ ಇದು?
ಹಾಡು ಒಂದ್ ಕಡೆ ಆದ್ರೆ ಅವನ್ ಹಾಡಿದ್ ಇವತ್ತು ನಿಜವಾಗಿ ನಮ್ಮೆಲ್ರಿಗೆ ಮಾತನ್ನು ಮರೆಸ್ತು. ಅದಕ್ಕೆ ಕವಿಗಳು ಬರೀತಾರೆ, ಮಾತೇಕೆ ಆಡುವೆ ನೀನು ಮೌನಕ್ಕೆ ದನಿ ಇಲ್ಲವೇನು, ಮೌನಕ್ಕೆ ಸಾವಿರ ಸಾವಿರದ ಅರ್ಥಗಳು ಅಂತ. ಅದಕ್ಕೆ ಮಾತಾಡಲ್ಲ ಈಗ. ಧನ್ಯವಾದ ನಿಶ್ಚಯ್ ಜೈನ್ ಮತ್ತೆ ತಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಟ್ಟಿಗೆ ನಿಶ್ಚಯ್ಗೆ ಧನ್ಯವಾದ ಹೇಳ್ತಾ ಮುಂದಿನ ಜೀವನ ಮತ್ತು ಆರೋಗ್ಯ ತರಬೇತುದಾರರು ಕೂಡ ಹೌದು ಕಾವ್ಯಾಶ ಅವರಿಗೆ ವೇದಿಕೆಗೆ ಪ್ರೀತಿಯ ಸ್ವಾಗತ ತಮ್ಮೆಲ್ಲರ ಚಪ್ಪಾಳೆಯೊಟ್ಟಿಗೆ. ಇವತ್ತು ಕಾರ್ಯಕ್ರಮಕ್ಕೆ ವರುಣ್ ಕುಮಾರ್ ಗೌಡ ಅವರು ಕೂಡ ಬರ್ಬೇಕಾಗಿತ್ತು, ಆದ್ರೆ ಅನಿವಾರ್ಯ ಕಾರ್ಯ ನಿಮಿತ್ತ ಅವ್ರು ಬರೋಕ್ಕಾಗಿಲ್ಲ. ವರುಣ್ ಸ್ಟುಡಿಯೋಸ್ನ ಮಾಲೀಕರಾಗಿ ಜಿ ಟಿವಿ ಮತ್ತು ಜಿ ಟಿವಿಯ ಪಿ ಆರ್ ಆಗಿ ಹಾಗೆ ನಿರ್ಮಾಪಕರಾಗಿ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಎನ್ನುವಂತಹ ಚಿತ್ರವನ್ನು ಕೂಡ ಅವರು ನಿರ್ಮಾಣ ಮಾಡಿದ್ದಾರೆ. ಕನ್ನಡ ಚಲನಚಿತ್ರ ರಂಗದಲ್ಲಿ ವರುಣ್ ಯಾರಿಗ್ ಗೊತ್ತಿಲ್ಲ ಅಂತ ಕೇಳಬೇಕು, ಆ ಥರದ ಒಂದು ಎಲ್ಲರ ಜೊತೆಗಿನ ಬಾಂಧವ್ಯವನ್ನ ಇಟ್ಕೊಂಡಿರುವಂತಹ ವರುಣ್ ಕುಮಾರ್ ಗೌಡ ಅವರು ಇವತ್ತಿನ ಕಾರ್ಯಕ್ರಮಕ್ಕೆ ಆಗಮಿಸಲಿಕ್ಕೆ ಸಾಧ್ಯ ಆಗಿಲ್ಲ. ಅವರಿಗೂ ಕೂಡ ಅವರ ಅನುಪಸ್ಥಿತಿಯಲ್ಲಿ ಸ್ವಾಗತವನ್ನು ಕೋರ್ತಾ ಕಾರ್ಯಕ್ರಮಕ್ಕೆ ಶ್ರೀಮತಿ ರಮ್ಯಾ ಪ್ರಸನ್ನ ಕುಮಾರ್ ಪ್ರಸನ್ನರಾವ್ ಅವರು ಬಂದಿದ್ದಾರೆ. ಅವರನ್ನ ಪ್ರೀತಿಯಿಂದ ತಮ್ಮೆಲ್ಲರ ಚಪ್ಪಾಳೆಯೊಟ್ಟಿಗೆ ತವರು ಮನೆಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕಾರಣ ನಮ್ಮ ಮಂಡ್ಯದವರು ರಮ್ಯಾ ಪ್ರಸನ್ನರಾವ್ ಜೀ ಕನ್ನಡ ಸರಿಗಮಪ ಗ್ರ್ಯಾಂಡ್ ಜ್ಯೂರಿಯಾಗಿ ಹಾಗೂ ಪ್ರಖ್ಯಾತ ಹಿನ್ನೆಲೆ ಗಾಯಕಿಯಾಗಿ ಮತ್ತು ಸುಗಮ ಸಂಗೀತ ಮತ್ತು ಜನಪದ ಅಂದ್ರೆ ಇವತ್ತಿಗೂ ನಮ್ಮ ಮಂಡ್ಯದಲ್ಲಿ ರಮ್ಯಾ ಅವ್ರ ನೆನಪಾಗುತ್ತೆ ನಮ್ಗೆಲ್ಲ. ಅವರಿಗೂ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತ. ಕುಮಾರಿ ಭಾಗ್ಯಶ್ರೀ ಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಖ್ಯಾತ ಹಿನ್ನೆಲೆ ಗಾಯಕರು, ಬೆಂಗಳೂರಿನಿಂದ ಆಗಮಿಸಿದ್ದಾರೆ. ಮೂಲತಃ ಚಿಕ್ಕಮಗಳೂರಿನವರು. ಅವರಿಗೆ ಪ್ರೀತಿಯ ಸ್ವಾಗತ ವೇದಿಕೆಗೆ ತಮ್ಮೆಲ್ಲರ ಚಪ್ಪಾಳೆಯೊಟ್ಟಿಗೆ. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಅಭಿನಂದನೆಯನ್ನ ಸ್ವೀಕರಿಸಿರುವಂತಹ ಶ್ರೀಮತಿ ಪ್ರತಿಭಾ ಭರತ್ ಅವರು ನಮ್ಮ ಜೊತೆಗಿದ್ದಾರೆ. ನಿರ್ದೇಶಕರು, ಗಾನಕಲಾ ಮಂದಿರ, ಮಂಡ್ಯ ಅವರನ್ನು ಪ್ರೀತಿಯಿಂದ ಸ್ವಾಗತಿಸ್ತಾ ಇದ್ದೇವೆ. ಹಾಗೆ ಈ ನಿನಾದ ಸುಗಮ ಸಂಗೀತ ಪಾಠಶಾಲೆಯ ಸಾರಥ್ಯವನ್ನ ವಹಿಸಿರುವಂತಹ ನಿಶ್ಚಯ್ ಜೈನ್ ಅವರಿಗೂ ಪ್ರೀತಿಯಿಂದ ವೇದಿಕೆಗೆ ಸ್ವಾಗತವನ್ನು ಕೋರ್ತಾ ಮೊದಲಿಗೆ ವೇದಿಕೆಯ.
ಫಂಕ್ಷನ್ ಮುಗಿಸಿ ಮನೆಗೆ ಹೋಗ್ತೀವಿ. ಅಣ್ಣ, ಹೆಂಗಿತ್ತು ಫಂಕ್ಷನ್?
ನನಗೆ ಇಷ್ಟ ಆಯ್ತು, ತಿರ್ಗಾ ನೋಡ್ಬೇಕಾಯ್ತು.
ಕೂತ್ಕೊಂಡು ನೋಡ್ಬೇಕು.
ಹಾಗೆ ಮನೆಗೆ ಬಂದ್ವಿ. Thank you for watching.